Hi guys, welcome back to my YouTube channel crazy Shamu. ನೋಡಿದ್ರಲ್ವಾ, ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ಆಗಿದೆ. ಬಿಫೋರ್ ವ್ಲಾಗ್ ನೋಡೋದಿದ್ರೆ ಗೊತ್ತಾಗುತ್ತೆ ಏನು ಪ್ರಿಪ್ರೇಷನ್ ಏನು ಅಂತ ಹೇಳ್ಬಿಟ್ಟು.
ರೆಡಿ ಆಗಿದ್ದೀನಿ, ಪೂಜೆ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಪೂಜೆ ಮಾಡ್ಬೇಕಷ್ಟೇ.
ನೋಡಿ, ನಾವು ಮಾವ- ಮಾವಿನ ಹೊಳಿತಾ ಇದ್ದೀವಿ. ನಮ್ಮನ್ನು ಒಂದ್ಸರಿ ನೋಡಿ.
ಈಗ ದೇವ್ರ ಮನೆಯಲ್ಲ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ದೀಪಗಳು ಕೂಡ ಅದರಲ್ಲಿ ಮಾಡಿದ್ದೀನಲ್ವಾ, ಬಿಫೋರ್ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ. ಅದು ತಂಬಿಟ್ಟಲ್ಲಿ ಮಾಡಿದ್ದೀನಿ ದೀಪಗಳು ಎಲ್ಲ. ಪೂಜೆಗೆ ದೇವ್ರಿಗೆ ಏನೇನು ಎತ್ಕೊಂಡು ಹೋಗ್ಬೇಕು ಅಲ್ಲಿಗೆ ಅದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆ ಸಾಮಾನು ಮತ್ತು ಮನೇಲಿ ಒಂದು ಇಕ್ತೀವಿ, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಪೂಜೆ ಮಾಡ್ತಿದ್ದೀನಿ.
ಇಬ್ರು ಹ್ಯಾಂಡ್ಸಮ್ಸ್ ನೋಡ್ರಿ, ಕ್ಯೂಟ್ ಒಂದು ಹ್ಯಾಂಡ್ಸಮ್ ಒಂದು. Cute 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 girl, please turn. ಅಳು ಅಳು ಬರ್ತೈತಿ, ನಾವೇ ಹತ್ ಕಡೆಗೆ ಹೋಗೋಣ, ಅವಳು ಟರ್ನ್ ಆಗಿಲ್ಲ ಅಂದ್ರೆ. ಏ ಕ್ಯೂಟ್ ಗರ್ಲ್ they they.
ಈಗ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಫಸ್ಟ್ ಇದ್ದಿದ್ದು ಟೆಂಪಲ್ ಎದುರುಗಡೆನೆ ಇಕ್ಕಿ ಮಾಡ್ತಿದ್ರು. ತುಂಬ ಬಿಸಿಲಿರ್ತಾಯಿತ್ತು, ಸೆಕೆ ಇರ್ತಿತ್ತು. ಇವಾಗ ಪ್ಲೇಸ್ ಚೇಂಜ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ಚೆನ್ನಾಗಿ ಮಾಡಿದ್ರು ಈ ವರ್ಷ, ತುಂಬ ಚೆನ್ನಾಗಿತ್ತು. ನಾನು ಧನು ಹೋಗಿ ಟೆಂಪಲ್ಗೆ ಹೋದ್ವಿ. ಮತ್ತು ಸುಬ್ಬು ಮತ್ತು ಮನು ಬಂದು ಕೋಳಿ ಕುಯ್ಯಕ್ಕೆ ಹೋಗಿದ್ರು. ಕೋಳಿ ಕೊಡ್ತೀನಿ ನಾನು ವರ್ಷ ವರ್ಷ. ಕೊಡೋರು ಕೊಡ್ಬೋದು, ಇಲ್ಲಾಂದರೆ ಕೊಡ್ದಿರೋ ಇದ್ರೇನು ಪರವಾಗಿಲ್ಲ. ಆಮೇಲೆ ಇಲ್ಲಿ ಫುಲ್ ಕ್ಯೂ ಸಿಸ್ಟಮ್ ಇರುತ್ತೆ, ತುಂಬ ಜನ ಬರ್ತಾರಲ್ವ, ಅದಕ್ಕೆ ಲೈನ್ ಮಾಡಿಬಿಟ್ಟಿದ್ದಾರೆ. ಹಿಂಗೋಗಿ ಹಿಂಗೆ ಬರ್ಬೋದು. ಸೆಂಟ್ರಲ್ ಫೋಟೋಸು ನೋಡಬೇಕು ಅನ್ನೋರು ಸೆಂಟ್ರಲ್ಲಿ ನೋಡ್ಕೊಬೋದು. ನಾನು ಸ್ಯಾರಿ ಕೊಟ್ಬಿಡ್ತೀನಿ. ಸ್ವಲ್ಪ ಜನ ಇಕ್ಕಿ ಎತ್ಕೊಂಡು ಹೋಗೋರು ಕೂಡ ತುಂಬ ಜನ ಇದ್ದಾರೆ. ನಾನು ಸ್ಯಾರಿ ಕೊಟ್ಟಿದ್ದು ದೇವ್ರ ಹತ್ರ ಇಕ್ಕಿದ್ರು, ಬ್ಯಾಂಗಲ್ಸ್ ಕೂಡ ಅದ್ರ ಆ ತ್ರಿಶೂಲಕ್ಕೆ ಹಾಕಿದ್ರು. ಅದೊಂದು ಹ್ಯಾಪಿ. ಕುರಿ ಕೂಡ ಕೊಡೋರು ತುಂಬ ಜನ ಬಂದು ಅಲ್ಲಿ ಮುಂದೆನೇ ಕೊಡ್ತಿರ್ತಾರೆ. ಇವಾಗ ಅಷ್ಟೊಂದು ಕಾಣಿಸಲ್ಲ ಇದರಲ್ಲಿ. ಫಸ್ಟೆಲ್ಲ ಎದುರುಗಡೆನೇ ಕೊಡ್ತಿದ್ರು. ಇವಾಗ ಹತ್ತು ಕಡೆ ದೇವಸ್ಥಾನ ಮುಂದೆ ಕುರಿ ಕೋಳಿ ಎಲ್ಲ ಕೊಡ್ತಾರೆ. ಇಲ್ಲಿ ಸೈಡಲ್ಲಿ ಇದು ಮಾಡಿದ್ದಾರೆ. ತುಂಬ ಫ್ರೂಟ್ಸ್ ಎಲ್ಲ ಹಾಕಿ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನೋಡ್ತಿದ್ರಲ್ವ. ಫಸ್ಟು ನಾನು ಇಕ್ಕಿ ಸೀರೆ ಬಳೆ ಎಲ್ಲ ಕೂಡ ಅಲ್ಲಿ ದೇವ್ರ ಹತ್ರ ಇಟ್ಟರು. ಅದೊಂದು ಸಂತೋಷ ಅಷ್ಟೇ. ಅದು ಯೂಸ್ ಮಾಡ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ಹೋಗ್ತಿದ್ದೀವಿ. ಸ್ವಲ್ಪ ತಳ್ತಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ದೀಪ, ಬೆಂಕಿ ಪಟ್ಟಣ, ದೀಪ ಎಲ್ಲ ಅಂಟಿಸ್ಕೊಂಡಿರ್ತೀವಲ್ವ, ಸಾಮಾನು ಕಡ್ಡಿ ಎಲ್ಲ ಇರುತ್ತಲ್ವ, ಎರಡು ಸಲ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ತುಂಬ ಹುಷಾರಾಗಿ ಹೋಗಬೇಕು. ಇಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ನೆಕ್ಸ್ಟು ಇಲ್ಲಿ ಈ ಟೆಂಪಲ್ಗೆ ಹೋಗ್ತಿದ್ದೀವಿ. ಇದು ಮೈನು, ಇದ್ರ ಎದುರುಗಡೆನೆ ಕುರಿ ಕೋಳಿ ಎಲ್ಲ ಕೊಡ್ತಿರೋದು ನೋಡಿ. ಅಲ್ಲಿ ಟಾರ್ಪಲ್ ಹಾಕಿದಾರಲ್ವ, ಅಲ್ಲಿ ಇದ್ರೊಳಗಡೆ ಹೋಗಿ ಇಲ್ಲಿ ಒಂದು ನಮಸ್ಕಾರ ಹಾಕೊಂಡು ದೇವ್ರಿಗೆ ಬಂದರೆ ಒಂದು ಫಿನಿಶ್ ಆದಂಗೆನೆ ನಮ್ಮ ಹಬ್ಬ. ಸರಿ ಅಂತ ಒಳಗಡೆ ಹೋಗ್ತಿದ್ವಿ. ಇಲ್ಲೂ ಫುಲ್ ರಶ್ ಇತ್ತು, ಆದ್ರೇನು ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗ್ತಿದ್ದೀವಿ. ಪ್ರಸಾದ ಅಂತೂ ಟೂ ಡೇಸಿಂದನೂ ಕೊಡ್ತಾನೆ ಇರ್ತಾರೆ, ಮಿಸ್ ಮಾಡಲ್ಲ, ಸ್ವಲ್ಪ ಹೊತ್ತು ಕೂಡ ಗ್ಯಾಪ್ ಕೊಡಲ್ಲ, ಕೊಡ್ತಾನೆ ಇರ್ತಾರೆ.
ನಿಮಗೂ ನೋಡಿಸ್ತೀನಿ ನೋಡಿ. ಫುಲ್ ಚೆನ್ನಾಗಿ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ನೋಡಿದ್ರಲ್ವ ಎಷ್ಟು ಜನ ಇದ್ದಾರೆ. ಆದರೆ ನಿಂತ್ಕೊಂಡ್ರು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಹೋಗಿ ಬರೋರು ಹೋಗಿ ಬರ್ತಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ನಾನು ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಬಂದ್ಬಿಡ್ತೀನಿ. ನೆಕ್ಸ್ಟು ಟೆಂಪಲ್ ಆಚೆ ಬಂದು ನೋಡಿದ್ರಲ್ವ, ಆಫ್ಕೋರ್ಸ್ ಜಾತ್ರೆ ಅಂದರೆ ಗೊತ್ತಲ್ವ, ಎಲ್ಲ ಇರುತ್ತೆ.
Where are where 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 where
ನಾನು ನೋಡ್ತಿದ್ದೀನಿ ಏನು ಚೆನ್ನಾಗಿರುತ್ತೆ, ಏನಾದ್ರು ತೊಗೊಳೋಣ ಅಂತ ಹೇಳ್ಬಿಟ್ಟು. ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ ಹೇಳ್ಬೇಕಂದ್ರೆ, ನಾನು ಅಷ್ಟೊಂದು ತೊಗೊಂಡೇ ಇಲ್ಲ ಈ ಸತಿ ಅಂತೂ. ನಾನು ಏನು ತೊಗೊಂಡಿಲ್ಲ. ಟು ಪ್ಯಾಂಟ್ಸ್ ಅದು ಡೈಲಿ ಯೂಸ್ ಮಾಡೋಕ್ಕೆ ಯೂಸ್ ಆಗುತ್ತೆ ಅಂತೇಳಿ ತೊಗೊಂಡೆ ಅಷ್ಟೇ, ಇನ್ನೇನು ತೊಗೊಂಡಿಲ್ಲ. ಏನು ಅಷ್ಟೊಂದು ಡಿಫ್ರೆಂಟಾಗಿ ಹೊಸ್ದಾಗಿ ಏನೂ ಅನಿಸಿಲ್ಲ. ಇಲ್ಲೇ ಪ್ರಸಾದ ಹಂಚುತ್ತಿದ್ದಾರೆ, ನಮಗೂ ಕೊಟ್ಟರು. ಮತ್ತು ರಾಗಿ, ಇದು ರಾಗಿ ಬರುತ್ತಲ್ವ ಅಂಬ್ಲಿ ಅದು, ಆಮೇಲೆ ಟೊಮೊಟೊ ಬಾತ್ ಕೊಟ್ಟಿದ್ರು. ಅದನ್ನ ಎತ್ಕೊಂಡು ಹೋಗ್ತಿದ್ದೀವಿ. ನೆಕ್ಸ್ಟು ಸುಬ್ಬು ಅಲ್ಲಿ ಬರ್ತಾರೆ. ಅಲ್ಲಿಂದ ಮನೆಗೆ ನಡ್ಕೊಂಡು ಬಂದ್ವಿ, ಸುಧಾ ಮನೆಗೆ ಬಂದ್ವಿ ನಡ್ಕೊಂಡು. ಬಂದಾದಮೇಲೆ ಸುಧಾ ಮೋಕ್ಷಿತಾಗ ತಿನ್ನಿಸ್ತಿದ್ದಾಳೆ. ಅವಳು ಬ್ರೇಕ್ಫಾಸ್ಟ್ ತಿಂದಿದ್ಲು ಅನಿಸುತ್ತೆ, ಲಂಚ್ ತಿಂತಿದ್ದಾಳೆ.
ಹಿಂದರ
ಹೆಂಗಿದೀನಿ ನೋಡಿ. ದೇವಸ್ಥಾನಕ್ಕೆಲ್ಲ ಹೋಗಿ ಫುಲ್ ರೆಸ್ಟ್ ಮಾಡಿ ಟಯರ್ಡ್ ಆಗಿ ಬಂದಿದ್ದೀನಿ. ಇನ್ನು ಕುಕ್ ಮಾಡಬೇಕು. ವಾಲೆ ತೂಕ ಆಯಿತು, ಅದಕ್ಕೆ ತೆಗ್ದು ಸೈಡ್ಗೆ ಇಟ್ಬಿಟ್ಟಿದ್ದೀನಿ. ನಂಗೆ ಬೇಡ, ಬೇಕಾದ್ರೆ ರೀಲ್ಸ್ ಮಾಡಿದಾಗ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇವಾಗಿನ್ನ ಲಂಚ್ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ, ತಿನ್ನಬೇಕು. ನೋಡೋಣ, ಕುಕ್ ಮಾಡಬೇಕಿನ್ನ. ಚಿಕನ್ ಎಲ್ಲ ತೊಗೊಂಬಂದಿದ್ದಾರೆ ಸುಬ್ಬು, ಮಾಡಿಬಿಟ್ಟು ರೆಸಿಪಿ ಏನು ನೋಡ್ಸಲ್ಲ, ಫುಲ್ ಟಯರ್ಡ್ ಆಗಿದ್ದೀನಿ. ಸ್ವಲ್ಪ ರೀಲ್ಸ್ ಮಾಡಿಕೊಂಡು ಆಮೇಲೆ ಮಾಡಬೇಕು. ಅವರೆಲ್ಲ ತಿಂದಿದ್ದಾರೆ, ನಿಮ್ಗೆ ವೀಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ. ಅವರೆಲ್ಲ ನಮ್ಮ ಅಕ್ಕ ಮನೇಲಿ ತಿಂದರೆ, ನಾನು ತಿಂದಿಲ್ಲ. ನನಗೆ ಬಿರಿಯಾನಿ ತಿನ್ಬೇಕಂತಿತ್ತು, ಅದಕ್ಕೆ ತಿಂದಿಲ್ಲ. ಇವಾಗ ನೋಡೋಣ ಏನು ತಿಂತೀನಿ ಅಂತೇಳಿ ಬಿರಿಯಾನಿ ತೊಗೊಂಬರಕ್ಕೆ ಹೋಗಿದ್ದಾರೆ ಸುಬ್ಬರು. ಒಂದೊಂದು ಕೆಲಸ ಕೊಡಲ್ಲ ನಾನು. ಈಗ ನಾನು ಬಿರಿಯಾನಿ ಮಾಡ್ಬೇಕಂತ ಏನಿಲ್ಲ, ನಂಗೆ ತುಂಬ ಮಾಡಿ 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 ಬೋರ್ ಹೊಟ್ಬಿಟ್ಟಿದೆ ನಾನು ಬಿರಿಯಾನಿ ನನಗೆ ತಿಂದು. ಇವಾಗ ಸಾರು, ಅನ್ನ, ಮುದ್ದೆ, ಕಬಾಬ್ ಮಾಡೋಣ ಅನ್ಕೊಂತಿದ್ದೀನಿ. ನೋಡಿ ಇನ್ನು ಇವಾಗ ಈ ಡೇ ಹೆಂಗಿರುತ್ತೆ ಅಂತ. ಜಾತ್ರೆಗೆ ಸಾಯಂಕಾಲ ಹೋಗ್ತೀನಿ ನಾನು, ಅದನ್ನು ಕೂಡ ನೋಡಿಸ್ತೀನಿ ನಿಮಗೆ. ವೆಸ್ಟರ್ನ್ನಿಂದ ಟ್ರೆಡಿಷ್ನಲಿಂದ ವೆಸ್ಟರ್ನ್ ಬಂದ್ಬಿಟ್ಟೆ. ನನ್ನ ಫ್ರೆಂಡ್ ಬಂದಿದ್ದಾಳೆ ರೀಲ್ಸ್ ಮಾಡೋಕ್ಕೆ, ಅದಕ್ಕೋಸ್ಕರ ವೆಸ್ಟರ್ನ್ ಆಗಿ ರೆಡಿ ಆಗಿದ್ದೀನಿ. ರೀಲ್ಸ್ ಮಾಡ್ತೀವಿ. ಒಂದು ಕಡೆ ಕುಕ್ಕು, ಒಂದು ಕಡೆ ರೆಡಿ.
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಬಂದವಳೆ.
ನಿನ್ನ ಮುಖ ಇನ್ನೂ ನೋಡ್ಸೇ ಇಲ್ಲ, ಇವಾಗ ನೋಡಿಸ್ತೀನಿ.
ಹೇಳು.
ರಿವೀಲ್ ರಿವೀಲ್.
ಹ್ಮ್ ಹ್ಮ್.
ಹ್ಞೂ ನಂಗೆ ಇನ್ನೂ ಹೊಟ್ಟೆ ಹಸಿವಿಲ್ಲ ಹೇಳ್ಬೇಕಂದ್ರೆ. ಹಂಗಾಗಿದೆ ನೋಡ.
ಏಯ್.
ಬೇಕು ನಿಂಗೆ, ಅದೇ ಬೇಕು, ಬೇಕಾಗಿರೋದು ನಿಂಗೆ. ಯಾರು ರೆಸ್ಟ್ ಮಾಡ್ತಿದ್ದಾರೆ. ನಮ್ಮ ಮೋಕ್ಷಿತ ತಿಂತಿದ್ದಾಳ ಚಿಕನ್ ಸಾರು ಅನ್ನ ತಿನ್ಸೋ ಮಾಸ್ಟರ್ ಇಲ್ಲಿ. ಅಲ್ಲಿ ನೋಡಿ ರೀಲ್ಸ್ ಅಲ್ಲಿ ಮುಳುಗೋಗ್ಬಿಟ್ಟವಳೆ. ಕನ್ಪಿಚ್ಚಲ್ಲ ಇಟ್ಲೇ ಎಲ್ಲ ಇಟ್ಲ. ಅಯ್ಯೋ ಕನ್ಪಿಚ್ಚಲ್ಲ ಇದು ರೋಡು. ಅಯ್ಯೇ ఇట్లా ಫ್ರಂಟ್ ಫೇಸ್ಗೆ
ఎక్కడ? రోడ్కి.
ಸೇಮ್ ದಯಾಲ್ ಥರ.
ಮುಂದೆ ಅವರಿಬ್ಬರು ಹೋಗ್ತಿದ್ದಾರೆ, ನಾವು ಹಿಂದೆ ಹೋಗ್ತಿದ್ದೀವಿ. ಸ್ವಲ್ಪ ಲಂಚನ್ನ ಆರು ಗಂಟೆಯಲ್ಲಿ ಮಾಡಿಕೊಂಡು ಇವಾಗ ಹೋಗ್ತಿದ್ದೀವಿ. ಸೆವೆನ್ ಓ ಕ್ಲಾಕ್ ಆಗಿದೆ ನಾವು ಹೋಗೋ ಟೈಮ್ಗೆ. ನೋಡಿದ್ರಲ್ವ, ಫುಲ್ ರೋಡೆಲ್ಲ ಕಲರ್ ಕಲರ್ ಲೈಟು ಮಿಂಚಿಂಗು, ತುಂಬ ಜನ ಓಡಾಡ್ತಾ ಇದ್ದಾರೆ. ಏನಕ್ಕಪ್ಪ ಅಂದರೆ ಎಲ್ಲರಿಗೂ ಜಾತ್ರೆ ಅಲ್ವಾ, ಅದಕ್ಕೆ. ನಾನು ಕೂಡ ಏನು ಅಂದರೆ ಒಂದು ಸ್ವಲ್ಪ ಫಸ್ಟ್ ಟೈಮ್ ಬಂದಿರೋದು ಪಾವನಿ ಈ ಥರ ಜಾತ್ರೆಗೆ, ನಮ್ಮ ಮನೇಲಿ ಸ್ಟೇ ಮಾಡೋಕ್ಕೆ. ಅದಕ್ಕೆ ಇವಾಗ ಎಂಟ್ರಿ ಆದ್ವಿ ಜಾತ್ರೆಗೆ. ನೋಡಿದ್ರಲ್ವ, ಎಲ್ಲ ಪಾತ್ರೆ ಸಾಮಾನುಗಳು ಆ ಥರದ್ದೇ ಇದ್ದಾವೆ. ಏನು ನನಗೆ ಅಷ್ಟೊಂದು ಇಷ್ಟನೇ ಆಗಿಲ್ಲ ತೊಗೊಬೇಕಂತ. ಸರಿ ನೋಡೋಣ ಅಂತೇಳ್ಬಿಟ್ಟು ಹಂಗೆ ಹೋಗಿ ಸುತ್ಕೊಂಬರೋಣ, ಟೈಮ್ ಪಾಸ್ ಆಗುತ್ತೆ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿದ್ರೆ ಈ ಥರ ಗೊಂಬೆಗಳು ಆ ಥರದ್ದೆಲ್ಲ ಕೂಡ ತುಂಬ ಚೆನ್ನಾಗಿರೋವಿತ್ತು. ಆದರೆ ನಂಗೆ ಆ ಥರದ್ರ ಮೇಲೆ ಎಲ್ಲ ಏನು ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಏನಾದರೂ ಸಿಗುತ್ತಾ ತೊಗೊಳೋಣ ಏನಾದರೂ ಅಂತೇಳ್ಬಿಟ್ಟು. ಆದರೆ ನಮಗೇನು ಸಿಕ್ಕಿಲ್ಲ ಲಾಸ್ಟ್ವರೆಗೂ. ನೋಡಿ ಅಲ್ಲಿ ಡಿಫ್ರೆಂಟಾಗಿ ಅನಿಸಿದ್ರೆ ಈ ಬಲೂನ್ ಎಷ್ಟು ದೊಡ್ಡದಾಗಿದೆ ಅಲ್ವಾ. ನಾನು ತೊಗೊಳೋಣ ಅಂದ್ಕೊಂಡು ಮತ್ತೆ ಎತ್ಕೊಂಡು ತಿರ್ಗೋಷ್ಟ್ರಲ್ಲಿ ಹೋಗೋಷ್ಟ್ರಲ್ಲಿ ನನಗೆ ಫುಲ್ಲು ಒಡೆದೋಗುತ್ತೆ ಅಂತೇಳ್ಬಿಟ್ಟು ತೊಗೊಂಡಿಲ್ಲ. ಚೆನ್ನಾಗಿತ್ತು, ದೊಡ್ಡದಾಗಿತ್ತು. ಆದರೆ ಆಟ ಆಡೋರು ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿಲ್ಲ. ಸ್ವಲ್ಪ ಡಿಫ್ರೆಂಟಾಗಿ ಅನ್ನಿಸ್ತು, ಇಷ್ಟ ಆಯಿತು. ಸರಿ ಮತ್ತೆ ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೋಗ್ತಾ ಇರೋದೇ ಅಷ್ಟೇ, ಇನ್ನೇನು ಇಲ್ಲ. ನೆಕ್ಸ್ಟ್ ಇಲ್ಲಿ ಕಬ್ ಜ್ಯೂಸ್ ಕುಡಿಬೇಕಂತ ಹೇಳ್ಬಿಟ್ಟು ಕುಡೀತಿದ್ದಾರೆ. ನಾನೇನು ಕುಡ್ದಿಲ್ಲ, ನನಗೇನು ಊಟ ತಿಂದಿದ್ನಲ್ವ, ಊಟ ತಿಂದ್ಬಿಟ್ರೆ ನಾನೇನು ಕುಡಿಯಲ್ಲ, ತಿನ್ನೋದಿಲ್ಲ, ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ಇಲ್ಲಿ ಕಬ್ ಜ್ಯೂಸ್ ಕುಡಿತಿದ್ದೀವಿ. ನೆಕ್ಸ್ಟ್ ಹಂಗೆ ಬರೋ ಫಿಶಸ್ ಅದು ತೊಗೊಳೋಣ, ಫಿಶಸ್ ಶಾಪ್ಗೆ ಹೋದ್ವಿ. ಹೇಳ್ಬೇಕಂದ್ರೆ ನಂಗೆ ಆ ಫಿಶ್ಗಳು ತೊಗೊಂಬಂದಿದ್ದು, ಆ ಫಿಶ್ಗಳೆಲ್ಲ ಸತ್ತೋದ್ವು, ಇಷ್ಟನೇ ಆಗಿಲ್ಲ ನನಗೆ. ಹಳೆ ಇದ್ದಿದ್ದು ಕೂಡ ಸತ್ತೋಯ್ತು. ಸರಿ ಅಂತ ಫುಲ್ ಸ್ಯಾಡ್ ಹೇಳ್ಬೇಕಂದ್ರೆ. ಇವಾಗ ಈ ವ್ಲಾಗ್ ಇಷ್ಟೇ ಇವತ್ತಿಗೆ, ಇದು ಎಂಡ್ ಆಗುತ್ತೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಂತ ಹೇಳ್ಬಿಟ್ಟು. Thank you for watching. Bye bye.